ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿಕೆ. ಡಿಸಿಸಿ ಬ್ಯಾಂಕ್ನಲ್ಲಿ ಅವ್ಯವಹಾರ ಆರೋಪ ವಿಚಾರ. ಒಂದು ಅವ್ಯವಹಾರ ತೋರಿಸಿದ್ರೆ ಅವರ ಮೇಲೆ ಶಿಸ್ತು ಕ್ರಮ. ಯಾರೋ ಮಾತನಾಡೋದಕ್ಕೆ ತಲೆಕೆಡಿಸಿಕೊಳ್ಳಲ್ಲ. ಸಿಬ್ಬಂದಿ ನೇಮಕಾತಿ ಇನ್ನೂ ಸಂದರ್ಶನ ಫಿಕ್ಸ್ ಆಗಿಲ್ಲ. ಆ ತರಹದ ಅವ್ಯವಹಾರ ಇದ್ರೆ ಕ್ರಮ ತೆಗೆದುಕೊಳ್ಳುತ್ತೇವೆ. ಅಮಿತ್ ಶಾ ಜೊತೆ ಡಿಕೆಶಿ ವೇದಿಕೆ ಹಂಚಿಕೊಂಡ ವಿಚಾರ. ನನಗೆ ಕೃಷಿ ಇಲಾಖೆ ಹಾಗೂ ಮಂಡ್ಯ ಜಿಲ್ಲೆ ಬಗ್ಗೆ ಮಾತ್ರ ಕೇಳಿ. ಉಳಿದನ್ನ ಮಾತನಾಡೋದಕ್ಕೆ ನಮ್ಮ ಪಾರ್ಟಿ ಇದೆ. ನಾನು ಇದಕ್ಕೆ ರಿಯಾಕ್ಟ್ ಮಾಡಲ್ಲ. ಬಿಜೆಪಿಯವರ ಮಾತು ಕೇಳಿ ತೀರ್ಮಾನ ತೆಗೆದುಕೊಳ್ಳುವ ದಡ್ಡರಿಲ್ಲ. ಬಿಜೆಪಿಯವರಿಗೆ ಒಂದು ಲೀಡರ್ಶಿಪ್ ಇಲ್ಲ. ಅವರು ಕನಸು ಕಾಣ್ತಿದ್ದಾರೆ. ಇಲ್ಲಿಂದ ಹೋಗಿ ಅವರ ಲೀಡರ್ಶಿಪ್ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಭದ್ರವಾಗಿದೆ. ಬಿಜೆಪಿ ಜೆಡಿಎಸ್ ಶಾಸಕರ ಸಂಖ್ಯೆ ಕಡಿಮೆಯಾಗ್ತಿದ್ದಾರೆ. ಜೆಡಿಎಸ್ ಬಿಜೆಪಿನವರು ಬರೆದ ಸಂತೋಷ. ರಿಟೇಕ್. ಜೆಡಿಎಸ್ ಬಿಜೆಪಿನವರು ಬಂದರೆ ಸಂತೋಷ. ಸಿಎಂ ಸ್ಥಾನಕ್ಕಾಗಿ ಡಿಕೆಶಿ ಬಿಜೆಪಿ ಸೇರುವುದಕ್ಕೆ ಬೆದರಿಕೆ ಹಾಕ್ತಿದ್ದಾರೆ ಎಂಬ ಮುನಿರತ್ನ ಹೇಳಿಕೆ ವಿಚಾರ. ಮುನಿರತ್ನ ಕೇಸ್ ಎದುರಿಸುತ್ತಿದ್ದಾರೆ. ಜೈಲಿಂದ ಹೊರಗೆ ಬಂದಿದ್ದಾರೆ. ಅವರು ಡಿಕೆಶಿ, ಸುರೇಶ್ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ ಅಷ್ಟೇ. ಡಿಕೆಶಿ ಅವರು ಪಕ್ಷದಲ್ಲಿ ಇರ್ತಾರೆ. ಪಕ್ಷ ಬಿಟ್ಟೋಗುವ ಅವಶ್ಯಕತೆ ಏನಿದೆ ಎಂದು ಚಲುವರಾಯಸ್ವಾಮಿ ಪ್ರಶ್ನೆ.
ಅದೇ ಇವತ್ತು ಸ್ಟೇಟ್ ಲೆವೆಲ್ದು ಒಂದು ಪ್ರೈಮರಿ ಮತ್ತು ಸೆಕೆಂಡ್ರಿ ಶಿಕ್ಷಕರ ಒಂದು ಸಮಾವೇಶ ಮಾಡ್ತಾ ಇದ್ದಾರೆ ಶಿಕ್ಷಣದಿಂದ. ನಮ್ಮ ಶಿಕ್ಷಣ ಸಚಿವರು ಬಂದಿದ್ದಾರೆ, ಆ ಫಂಕ್ಷನ್ ಅಟೆಂಡ್ ಮಾಡಬೇಕು.
ಸರಿ ಸರ್, ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಬಹಳಷ್ಟು ಅವ್ಯವಹಾರಗಳ ಬಗ್ಗೆ ಸಂಬಂಧಪಟ್ಟಂಗೆ ಇದಾಗ್ತಾ ಇದೆ
ಸರ್, ಈಗ ಒಂದು ಅವ್ಯವಹಾರ ತೋರಿಸಿದ್ರೆ ಅವ್ರ ಮೇಲೆಲ್ಲ ಶಿಸ್ತಿನ ಕ್ರಮ ತಗೋತೀವಿ. ಒಂದು ಅವ್ಯವಹಾರ ಯಾರೋ ಮಾತಾಡೋದಕ್ಕೆ ಏನು ಮಾಡೋಕ್ಕಾಗುತ್ತೆ? ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಮಾತಾಡ್ಬೋದು. ಎಕ್ಸಾಮು ಇಡೀ ಎಕ್ಸಾಮು ಎಲ್ಲೂ ಆಗಿಲ್ಲ ಅಷ್ಟೊಂದು ಎಕ್ಸಾಮು ಕಡಕ. ಇನ್ನು ಎಕ್ಸಾಮ್ ಮಾಡಿದವರು ಇವರಿಗೆ ಎಲಿಜಿಬಲ್ ಲಿಸ್ಟೇ ಕೊಟ್ಟಿಲ್ಲ, ಇನ್ನೂ ಇಂಟ್ರ್ಯೂ ಫಿಕ್ಸ್ ಆಗಿಲ್ಲ. ಎಕ್ಸಾಮ್ನ ಟ್ರಾನ್ಸ್ಪರೆನ್ಸಿ ಮಾಡಿದ್ದಾರೆ. ಎಕ್ಸಾಮ್ನಲ್ಲಿ ಏನಾರ ಕೊಟ್ಟರೆ ತನಿಖೆ ಮಾಡಿಸಿ.
ಬಟ್ ಮಿನಿಸ್ಟರ್ ಹೆಸರನ್ನ ಯಾಕೆ ತರ್ತಿದ್ದಾರೆ ಸರ್?
ಪಾಪ ಅವ್ರಿಗೆ ಖುಷಿ ಇರಬೇಕು, ತರಲಿ ಬಿಡು, ಖುಷಿ ಇರಬೇಕು ಅವ್ರಿಗೆ, ತರಲಿ.
ಸರ್, ಮೊನ್ನೆ ಡಿ ಕೆ she ಅವರು ಸರ್, ಅದು ಕಾರ್ಯಕ್ರಮಕ್ಕೆ ಹೋಗಿ ಸಂಬಂಧಪಟ್ಟಂಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ತಮ್ಮ ಪಕ್ಷದವ್ರಿಗೆ ಬಹಳಷ್ಟು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡಿ, ನನ್ನ ನನ್ನ ಮೊನ್ನೆನೇ ಹೇಳಿದ್ದೀನಿ, ನನಗೆ ಕೃಷಿ ಇಲಾಖೆ ಮಂಡ್ಯ ಜಿಲ್ಲೆ ಇಷ್ಟು ಕೇಳಿ ಏನಾದ್ರು ಹೇಳ್ತೀವಿ. ಸೊ ಎಲ್ಲೆಲ್ಲಿ ಏನೇನು ನಡೀತದೆ ಅದಕ್ಕೆಲ್ಲ ಆನ್ಸರ್ ಮಾಡೋದಕ್ಕೆ ಪಾರ್ಟಿ ಇದೆ, ಲೀಡ್ರ್ಗಳಿದ್ದಾರೆ, ಅವ್ರು ಮಾಡ್ತಾರೆ.
ಅಲ್ಲ, ರಾಹುಲ್ ಗಾಂಧಿ ಅವರು ಟೀಕೆ ಮಾಡಿದ್ರು, ಅಂತ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ.
ಅಫ್ಕೋರ್ಸ್ ಅದೇನೇ ಇರ್ಬೋದು, ಅದಕ್ಕೆಲ್ಲ ಟಿ ಹೇಳೋದಕ್ಕೆ, ರಿಯಾಕ್ಟ್ ಮಾಡೋದಕ್ಕೆ, ಕ್ವಶನ್ ಮಾಡೋದಕ್ಕೆ, ಆನ್ಸರ್ ಮಾಡೋದಕ್ಕೆ ಪಾರ್ಟಿ ಹೈಕಮಾಂಡ್ ಇದೆ. ಸೊ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳು, ಅವರೇ ತೀರ್ಮಾನ ಅದನ್ನು ತಗೋಬೇಕೇ ವಿನ ನನ್ನ ವ್ಯಾಪ್ತಿ ಕೃಷಿ ಇಲಾಖೆ ಬಗ್ಗೆ ಏನಾದ್ರು ಅಕ್ರಾಸ್ the state ಕೇಳಿದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಮಂಡ್ಯ ಜಿಲ್ಲೆ ಬಗ್ಗೆ ಪಕ್ಷದ ಇನ್ನೊಂದಿದ್ದರೆ ಹೇಳ್ತೀನಿ.
ಸರ್, ಬಿಜೆಪಿ ಅವರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರು ಏಕನಾಥ್ ಶಿಂದೆ ಆಗ್ತಾರೆ ಅಂತ.
ನೋಡಿ, ಬಿ ಜೆ ಪಿಯವ್ರ ಮಾತು ಕೇಳಿ ಇಲ್ಲಿ ಯಾರೂ ತೀರ್ಮಾನ ತಗೊಳ್ಳುವಂಥ ದಡ್ರೇನಿಲ್ಲ, ಗೊತ್ತಾಯ್ತಾ?
ಚಿಂದಿ ಆಗೋಗ್ಬಿಟ್ಟಿದಾರ ಅವರು.
ಬಿ ಜೆ ಪಿಯವ್ರಿಗೆ ಒಂದು ಲೀಡರ್ಶಿಪ್ ಇಲ್ಲ, ಅದಕ್ಕೇನಾದ್ರು ಕನ್ಸು ಕಾಣ್ತಾ ಇರಬೇಕು. ನಾವೀಗ ಇಲ್ಲಿಂದ ಹೋಗಿ ಅವ್ರ ಲೀಡರ್ಶಿಪ್ ತಗೊಳ್ಳೋ ಅಂಥ ಅವಶ್ಯಕತೆ ಏನು ಯಾರಿಗೂ ಇಲ್ಲ ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ ಭದ್ರವಾಗಿದೆ, ನೂರ ಮೂವತ್ತೆಂಟು ಸೀಟ್ ಗೆದ್ದಿದ್ದೀವಿ. ಇವತ್ತಿನ ಪರಿಸ್ಥಿತಿನಲ್ಲಿ ಅವ್ರು ಏನು ಅರುವತ್ತು ಇಪ್ಪತ್ತು ಎಂಬತ್ತಿದ್ದಾರೆ J D S B J P, ಇನ್ನೊಂದು ಇಪ್ಪತ್ತೈದು ಡೌನ್ ಆಗಬೇಕೇ ವಿನಃ ಜಾಸ್ತಿ ಆಗೋ ವಾತಾವರಣ ಇಲ್ಲ.
ಪಕ್ಷಕ್ಕೆ ಸೇರ್ಪಡೆ ಆಗ್ಬಿಡ್ತಾರೆ ಅನ್ನೋ ಅಂತ ಚರ್ಚೆ ಮಾಡ್ತಿದ್ದಾರೆ.
ಸದಾದರೆ ಸಂತೋಷ, ನಮಗೇನು ಬೇಜಾರಿಲ್ಲ, ಖುಷಿ.
ಯಾರು ಡಿ ಕೆ she ಹೋದ್ರೇನ ಸರ್?
ಅಲ್ಲಲ್ಲ, ನಿಮ್ಮ ಜೆ ಡಿ ಎಸ್ ಅವರು ಬಿ ಜೆ ಪಿಯವರು ಹೇಳ್ತಾ ಇದ್ರಲ್ಲ ಅವ್ರಿಗೆ
ಸರ್, ಸಿಎಂ ಸ್ಥಾನ ಕೊಡ್ಲಿಲ್ಲ ಅನ್ನೋದ್ ಕಾರಣಕ್ಕೆ ಈ ತರ ಎದುರಿಸ್ತಾ ಇದಾರೆ ಅಂತ ಮುನಿರತ್ನ ಅವರ ಆರೋಪ ಮಾಡಿದ್ದಾರೆ
ಯಾವುದು ನೋಡ್ರಿ, ಮುನಿ ಮುನಿರತ್ನ ಅವರು ಕೇಸ್ ಎದುರಿಸ್ತಾ ಇದ್ದಾರೆ. ಅವರಿಗೆ ಡಿ ಕೆ ಶಿವಕುಮಾರು ಮತ್ತು ಸುರೇಶ್ ಅವರಿಂದ ನನಗೆ ಈ ಕ್ಷೇತ್ರದಲ್ಲಿ ಅವರು ಎಂ ಪಿ ಆಗಿದ್ದರಿಂದ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅನ್ನೋದ್ರಿಂದ ಅದನ್ನು ಮಾತನಾಡ್ತಾರೆ. ಅವ್ರ ಪಾಪ ಅವರು ಅವರ ತಪ್ಪುಗಳನ್ನ ಮುಚ್ಚಿಡ್ಲಿಕ್ಕೋಸ್ಕರ ಈಗ ಜೈಲಿಂದ ಹೊರಗಡೆ ಬಂದವರೇ, ಮತ್ತೆ ಕೇಸ್ ಎಂಕ್ವೈರಿ ನಡೀತಾ ಇದೆ, ಇದ್ರ ಹಿನ್ನೆಲೆಯಲ್ಲಿ ಮಾತಾಡ್ತಾರೆ ಬಿಡಿ. ಡಿ ಕೆ ಶಿವಕುಮಾರು ಪಕ್ಷದಲ್ಲಿ ಭಾಳ ಸುದೀರ್ಘವಾದಂಥ ಜರ್ನಿ ಬಂದಿರತಕ್ಕಂಥವ್ರು. ಅವರು ಈಗ ಬಿಟ್ಟೋಗುವಂಥ ಅವಶ್ಯಕತೆ ಏನಿದೆ? ಪಕ್ಷ ಅವರಿಗೆ ಅಧ್ಯಕ್ಷರಾಗಿ ಮುಂದುವರ್ಸಿ ಇತಿಹಾಸದಲ್ಲಿ ಸೊ ಉಪಮುಖ್ಯಮಂತ್ರಿ ನಡೆದಿದೆ.
ಅಧಿಕಾರಕ್ಕೋಸ್ಕರ ಏನೇನೋ ನಡೆದಿದೆಯಲ್ಲ ಸರ್,
ಅಧಿಕಾರಕ್ಕೆ ಅಧಿಕಾರದಲ್ಲಿ ಇದಾರಲ್ಲ, ಅಧಿಕಾರ
ಸರ್. ಸರ್, ಮಂಡ್ಯ ವಿವಿ
ಸಿಎಂ ಸ್ಥಾನ ಸಿಕ್ಕಿಲ್ಲ ಅಂತ ಸರ್.
ಹಾಂ
ವಿಚಾರವಾಗಿ ಬಿಜೆಪಿ ಮತ್ತೆ ಜೆಡಿಎಸ್ ಪ್ರೊಟೆಕ್ಟ್ ಮಾಡ್ತಾ ಇದೆ ಸರ್ ಇವತ್ತು.
ಸಂತೋಷ. ಅವ್ರು ಏನೇನು ಸಜೆಷನ್ ಇದೆ ತೊಗೊಳ್ಳೋಣ. ಯಾಕೆ ಹಿಂದೆ ಓಪನ್ ಮಾಡಿದ್ರಲ್ಲ ಯೂನಿವರ್ಸಿಟಿ, ಕನಿಷ್ಠ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ, ಮಕ್ಕಳಿಗೆ ಸಂಬಳ ಕೊಟ್ಟಿಲ್ಲ, ಅದನ್ನೆಲ್ಲನೂ ನೋಡೋಕೆ ಹೇಳಿ. ಮೂರು ವರ್ಷ ಓಪನ್ ಮಾಡಿಬಿಟ್ಟು ನಾನು ಒಂದು ದೊಡ್ಡಸ್ಗೆ ಅಂತ ಓಪನ್ ಮಾಡೋದು ದೊಡ್ಡದಲ್ಲ, ಕಲ್ಲಾಕೋದು ದೊಡ್ಡದಲ್ಲ, ಕೆಲಸ ಆಗಬೇಕು. ಸೊ ಮೈಸ್ ಮಂಡ್ಯ ಯೂನಿವರ್ಸಿಟಿ ಇರಬೇಕಾ ಬೇಡವಾ ಅಂತ ಒಂದು ಸಬ್ ಕಮಿಟಿ ರಿಪೋರ್ಟ್ ಕ್ಯಾಬಿನೆಟಿಗೆ ಬಂದ ಮೇಲೆ ಚರ್ಚೆ ಮಾಡ್ತೀವಿ, ಆಮೇಲೆ ನಿಮ್ಗೆ ಉತ್ತರ ಹೇಳ್ತೀನಿ.
Sir, P S S K ಕಾರ್ಖಾನೆಯಲ್ಲಿ ಕಾರ್ಮಿಕರಿಗೆ ಕೆಲಸದ
ಅದೊಂದು ಸ್ವಲ್ಪ ಕಾ ಗಲಾಟೆ ಇದೆ. ಸೊ ಎಮ್ ಎಲ್ ಎ ಅವರು ಇಪ್ಪತ್ತೊಂದು ಜನ ತೊಗೋಬೇಕು ಅಂತ ಮ್ಯಾನೇಜ್ಮೆಂಟ್ನವರು ತಗೊಳಕ್ಕಾಗಲ್ಲ ಅಂತ. ಸೊ ನಾನು ಮ್ಯಾನೇಜ್ಮೆಂಟ್ನವ್ರಿಗೆ ಎಮ್ ಎಲ್ ಎ ಅವ್ರಿಗೆ ಇಬ್ರಿಗೂ ಮಾತಾಡಿ ಅದನ್ನು ಸೆಟ್ಲ್ ಮಾಡ್ತೀನಿ.
ಸರ್, ಜೆಡಿಎಸ್ ಶಾಸಕರುಗಳು ಕಾಂಗ್ರೆಸ್ ಸಂಪರ್ಕದಲ್ಲಿದ್ದಾರೆ
ಅಲ್ಲ ಸರ್, ಕೋರ್ಟ್ ಆರ್ಡರ್
ಬಂದರೆ ಬಂದರೆ ಬೇಜಾರಿಲ್ಲ, ನನ್ನ ಸಂಪರ್ಕದಲ್ಲಿ ನನ್ನ ಸಂಪರ್ಕದಲ್ಲಿಲ್ಲ, ಆಯಿತು, ತೊಂದರೆ ಇಲ್ಲ, ಸಂತೋಷ ಅಂದೆ.
ಜಮೀರ್ ಅವರು ಹೇಳಿದ್ದಾರೆ. ಅಲ್ಲ, ಈ ಸಂಪರ್ಕದಲ್ಲಿ ಇದ್ದಾರೆ, ನಿಮ್ ಸ್ನೇಹಿತರು ಹೇಳಿದ್ದಾರೆ ಸರ್, ಜಮೀರ್ ಅವರು.
ಬಂದರೆ ಸಂತೋಷ, ಪಕ್ಷದ ಸಿದ್ಧಾಂತಗಳನ್ನ ಒಪ್ಪಿ ಬಂದರೆ ನಮ್ಗೆ ಯಾರಿಗೂ ಏನು ಬೇಜಾರಿಲ್ಲ. ಅಧ್ಯಕ್ಷರೇ ಹೇಳಿದ್ದಾರೆ, ಮುಖ್ಯಮಂತ್ರಿನೂ ಹೇಳಿದ್ದಾರೆ, ಈಗ ಜಮೀರ್ ಅವರು ಹೇಳಿದ್ದಾರೆ, ಬರಲಿ, ಸಂತೋಷ.
ಸರ್, ಇದು ರಾಜ
ಆ ಪ್ರಶ್ನೆನೇ ಇಲ್ಲ, ಬಿಟ್ಟಾಕಿದ್ರೆ ಅದು ಯಾಕೆ ಅದ್ರ ಬಗ್ಗೆ ಮಾತ್ರ
ಸರ್, ಜೆಡಿಎಸ್ ಮುಗ್ಸೋದಕ್ಕೆ ಈ ತರ ಮಾಡ್ತಾ ಇದ್ದಾರೆ ಅಂತ ಸರ್.
ಅದಕ್ಕೂ ಅದಕ್ಕೂ ಸಹ ಅವರಾಗ ಬಂದರೆ ಕರ್ಕೋತೀವಿ, ನಾವಾಗ ನಾವು ಕರೆಯಲ್ಲ ಯಾರನ್ನು.
ಸರ್
ಹೇಮಾವತಿ ನಾಲೆ ಮೂರನೇ ತಾರೀಕು ಮಾತನಾಡಿ ನೀರು ಸಫಿಷಿಯೆಂಟಾಗಿದ್ದರೆ ನೀರನ್ನು ಇಲ್ಲಿವರೆಗೆ ಬೇಸಿಗೆ ಬೆಳೆಗೆ ಎಲ್ಲೂ ಬಿಟ್ಟಿಲ್ಲ. ಕುಡಿಯೋ ನೀರಿಗೆ ಮಾತ್ರ, ಹಳೆ ಕಾಲುವೆಗಳು ಮಾತ್ರ ಪ್ರತಿ ವರ್ಷ ಬಿಟ್ಕೊಂಬರ್ತಾಯಿದ್ದು. ಈಗ ಏನಾದ್ರೂ ನೀರು ಸಫಿಷಿಯೆಂಟ್ ಇದ್ದರೆ ಒಂದು ತಿಂಗಳು ಹರಿಸ್ಬೇಕಾಗತ್ತೆ ಎಲ್ಲ, ತುಮಕೂರು, ಹಾಸನ, ಮಂಡ್ಯ ಎಲ್ಲ. ಹಾಗಾಗಿ ಅದನ್ನು ಮೂರನೇ ತಾರೀಕು ನಾನು ಮತ್ತು ಅಲ್ಲಿಯ ಉಸ್ತುವಾರಿ ಸಚಿವರು ಮಾತನಾಡಿ ತೀರ್ಮಾನ ತಗೋತೀವಿ.
ಸರ್ ಸರ್, ಇಪ್ಪತ್ತೆರಡನೇ ತಾರೀಕು
ಯಾರು
ಇಪ್ಪತ್ತೆರಡನೇ ತಾರೀಕು ಮಹಾರಾಷ್ಟ್ರದ ವಿಚಾರವಾಗಿ
ಮಾಡಲಿ ಸರ್ ನೋಡಿ, ಪ್ರಜಾಪ್ರಭುತ್ವದಲ್ಲಿ ಇವೆಲ್ಲವೂ ಸಹ ಮಾಡಲೇಬೇಕಾದಂಥವು ಮಾಡ್ತಾರೆ. ಸೊ ಸ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದಕ್ಕೆ ನಮ್ಮದೇನು ವಿರೋಧ ಇಲ್ಲ. ರಚನಾತ್ಮಕವಾದಂಥ ಯಾವುದೇ ಹೋರಾಟ ಮಾಡಿದ್ರು ಸರ್ಕಾರ ಅದನ್ನು ಸ್ವಾಗತಿಸ್ತದೆ, ಗೌರವಿಸ್ತದೆ. ಆ ಸಂದರ್ಭಕ್ಕೆ ತೀರ್ಮಾನ ತಗೋತದೆ. ಹೇಳಿ, ಯಾರು ಯಾರು ಆರೋಪ ಮಾಡಿದವರು? ಯಾರು ಆರೋಪ ಪರ್ಟಿಕ್ಯುಲರ್ ಹೆಸರು ಹೇಳು. ರಾಮಚಂದ್ರಂಗೆ ಈತ ರಾಜಕಾರಣ ಮಾಡ್ತಾರೋ ಈತ ಕಾಂಟ್ರಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ಅವ್ರಿಗೆ ಎರಡೂ ಮಾಡೋಕ್ಕೋಗಿ ಹಿಂಗೆ ಆಗಿರೋದು. ಸೊ ಗೊತ್ತಿದೆ ನನಗೆ ಅವರ ಇದು. ಸೊ ತನಿಖೆ ಮಾಡ್ಸೋಣ ಬಿಡಿ. ಒಂದು ಅವ್ರಿಗೆ ಎಲ್ಲಿ ಯಾರಿಗೆ ಲಂಚ ಕೇಳಿದ್ದಾರೆ ಏನು ಅಂತೇಳಿ, ಇವ್ರ ತಪ್ಪ ಅಧಿಕಾರಿಗಳ ತಪ್ಪ ತನಿಖೆ ಮಾಡೋಕ್ಕೆ ಹೇಳ್ತೀವಿ ಸೆಕ್ರೆಟ್ರಿ.
Sir, seniority sir exam ನಡೀತದೆ, ಇತ್ಲ ಬರ್ರಿ.
ಸರ್,
Sir sir
ಹ್ಞೂ
ಮಹಿಳಾಧಿಕಾರಿಗಳು ಕಣ್ಣೀರ್ ಹಾಕಿದ್ದಾರೆ ಸರ್ ನಿನ್ನೆ. ಅವ್ರಿಗೆ ಒತ್ತಡ ಹೇರಿರುವಂತದ್ದು ಅಲ್ಲಿ ಹೋಗಿ ರಾಮಚಂದ್ರ ಇವರೆಲ್ಲ. ಸೊ ಏನಾದ್ರೂ ಅವ್ರ ವಿರುದ್ಧವಾಗಿ ದೂರು ಹಾಕ್ತಿರುವಂತದ್ದು.
ನನಗೆ ಕಂಪ್ಲೇಂಟ್ ರೈಟಿಂಗ್ನಲ್ಲಿ ಬಂದಿದ್ದರೆ ನಮ್ಮ ಪಿ ಡಬ್ಲ್ಯೂ ಡಿ ಸೆಕ್ರೆಟ್ರಿಗೆ ಕೂಡಲೇ ತನಿಖೆ ಮಾಡೋಕ್ಕೆ ಹೇಳ್ತೀವಿ.
sir seniority violation ಅಂತ ಅವ್ರು ಹೇಳ್ತಾರೆ. ಅವರನ್ನೇ ಹತ್ತು ಕೋಟಿ ಅಮೌಂಟ್ ತಗೊಂಡಿದ್ದಾರೆ.
ಈಗ ನಮ್ಮ ಮಂತ್ರಿಗಳು, ಲೋಕೋಪಯೋಗಿ ಇಲಾಖೆಯವರು ಭಾಳ ಸೂಕ್ತವಾದಂಥ ನಿರ್ಧಾರ ತಗೊಂಡು ಐವತ್ತು ಲಕ್ಷದ ಕೆಳಗಡೆ ಇರ್ತಕ್ಕಂಥವ್ರು ಎಲ್ರಿಗೂ ಕೊಡ್ತಕ್ಕಂಥ ಇದು ಒಳ್ಳೆಯದು ಅಂತ ನಾನು ಅನ್ಕೊಂಡಿದ್ದೀನಿ. ಸ್ವಾಗತ ಮಾಡ್ತಾರೆ, ನೀವು ಸ್ವಾಗತ ಮಾಡ್ತೀರಿ. ಮೂರು ಕೋಟಿಯಿಂದ ಹೆಚ್ಚು ಇರೋರಿಗೆ ಒಂದು ಕೋಟಿ ಕಾಮನ್ನಾಗಿ ಕೊಡ್ತಾರೆ. ಐದು ಕೋಟಿಗಿಂತ ಹೆಚ್ಚಿರೋರಿಗೆ ಎರಡು ಕೋಟಿ ಕೊಡ್ತಕ್ಕಂಥದ್ದು. ಯಾವ್ದಾದ್ರು ಒಂದು ಡಿವಿಷನ್, ಎರಡು ಡಿವಿಷನ್ ಮಾಡಿದ್ರೆ ಒಂದು ಡಿವಿಷನ್. ಇದು ಒಳ್ಳೇದಾ ಕೆಟ್ಟದ್ದಾ? ಪ್ರತಿಯೊಬ್ಬರಿಗೂ ದುಡ್ಡು ತಲುಪುತ್ತೆ. ಕನಿಷ್ಠ ಪ್ರಮಾಣದಲ್ಲಿ ಐವತ್ತು ಲಕ್ಷದವರೆಗೆ ಎಲ್ಲವೂ ಸೇರುತ್ತೆ. ಎರಡು ಕೋಟಿ ಮೇಲಿರೋರ್ಗೆ ಒಂದು ಕೋಟಿ ಸಿಗುತ್ತೆ, ಐದು ಕೋಟಿ ಮೇಲಿರೋರ್ಗೆ ಎರಡು ಕೋಟಿ ಸಿಗುತ್ತೆ.
ಪರ್ಸೆಂಟೇಜ್ ಕೊಟ್ಟವ್ರಿಗೆ ಮೊದಲು ಕೊಡ್ತಾ ಇದ್ದಾರೆ ಅನ್ನೋದು ಸರ್, ಪರ್ಸೆಂಟೇಜ್ ಜಾಸ್ತಿ ಕೊಟ್ಟವ್ರಿಗೆ ಕೊಡ್ತಿದ್ದಾರೆ ಅಂತ.
ಆ ಆ ನೋಡ್ರಿ, ಅದು ಅವರು ಗೈಡ್ಲೈನೇ ಮಾಡಿ ಆರ್ಡರ್ಸ್ ಇಶ್ಯೂ ಮಾಡಿ, ಸೊ ಅದರಲ್ಲಿ ಕಂಪ್ಲೀಟ್ ಆ ರೇಷಿಯೋನ ಮೆನ್ಷನ್ ಮಾಡಿರೋದ್ರಿಂದ ಪ್ರಶ್ನೆನೇ ಬರಲ್ಲ.
Yes sir, sir exams.